ಎಲ್ರಿಗೂ welcome back to my YouTube channel. ಬುಧವಾರ ನೈಟು ತಮಿಳ್ನಾಡಿಂದ ಬಸ್ ಹೊತ್ಕೊಂಡು ನಾನು ನಮ್ಮೂರು ಜಾತ್ರೆಗೆ ಬಂದೆ. ನಮ್ಮೂರು ಗಡಿ ಹತ್ರ ಬಂದಾಗ ಟೈಮು 7:30 ಆಗಿತ್ತು. ನಮ್ಮ ನಿಖಿಲು ಫೋನ್ ಮಾಡಿದೆ, ನಿಖಿಲು ನಡ್ಕೊಂಡು ಹೋಗೋಕ್ಕಾಗ್ತಿಲ್ಲ, ಬೈಕ್ ತೊಗೊಂಬ ಅಂತ ಬಂದೆ. ಅದಕ್ಕೆ ಅಂತ 2 ನಿಮಿಷಕ್ಕೆ ಬೈಕ್ ತೊಗೊಂಬಂದರು. ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ, ನನ್ನ ಮಗನೂ ಮನ್ವಿತು ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಯಾರಿದು ಬರ್ತಾ ಇರೋದು ಅಂತ. ತುಂಬ ಶಾಕ್ ಆಗಿಬಿಟ್ಟೆ, ಬೆಳಗ್ಗೆನೇ ಹೋಗ್ಬಿಟ್ನಲ್ಲ. ಅಮ್ಮ ನೀನು ಒಂದೇ ಬಂದ ಅಂದ. ಹ್ಞೂ ಅಂತ ಅಂದೆ. ಅಪ್ಪ ಬರಲಿಲ್ವಾ ಅಂತ ಕೇಳ್ತಾ ಇದ್ದೆ. ಇಲ್ಲ ಮಗನೇ, ಅಪ್ಪ ಬರಲಿಲ್ಲ ಅಂತ ಅಂದೆ. ಮತ್ತು ಇವತ್ತು ನಾವು ಬೇಲೂರಿಗೆ ಹೋಗಬೇಕಾಗಿತ್ತು. ನಮ್ಮ ಅಕ್ಕನ ಸ್ವಲ್ಪ ಹಾಸ್ಪಿಟಲಿಗೆ ತೋರಿಸ್ಬೇಕಾಯ್ತು, ಚೆಕಪ್ ಇತ್ತು. ಅದಕ್ಕೋಸ್ಕರ ಬಂದು ರೆಡಿ ಆಗಿಬಿಟ್ಟು ಇವಾಗ ದೋಸೆ ಮತ್ತು ಪಲ್ಯ ಮಾಡಿದರು. ದೋಸೆ ಪಲ್ಯ ತಿನ್ಕೊಂಡು ರೆಡಿ ಆಗಿಬಿಟ್ಟು ಮನ್ವಿತನು ನಿಶುನು ಮನೇಲೇ ಬಿಟ್ಟೋಗೋಣ ಅಂತ ಅಂದ್ಕೊಂಡು ನಾವಿಬ್ಬರು ರೆಡಿ ಆಗಿಬಿಟ್ಟು ನೋಡಿಬಿಟ್ಟು ಇಲ್ಲ ನಾವು ಬರ್ತೀವಿ ಅಂತ ಕೂತ್ಕೊಂಡ್ರು. ಆವಾಗ ಅಮ್ಮನೂ ಸಹ ಊರಿಂದ ಬಂದಿದ್ದರು, ಅಣ್ಣಯ್ಯನುವ. ಇವತ್ತು ಅಣ್ಣಯ್ಯನ ಕಾರಲ್ಲೇ ಬೇಲೂರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಅಲ್ಲೆಲ್ಲ ಚೆಕಪ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹಳೇಬೀಡಿಗೆ ಬಂದು ನಾವು ಯಾವಾಗಲೂ ಇದೊಂದೇ ಶಾಪಲ್ಲಿ ಯಾವಾಗಲೂ ನಮ್ಮ ಮಕ್ಕಳಿಗೆ ನನಗೆಲ್ಲ ಬಟ್ಟೆ ತೊಗೊಳೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರ್ತವೆ. ಮದುವೆಗಿಂತ ಮುಂಚೆ ಈ ಜಾತ್ರೆಗೆ ನಮ್ಮ ಅಪ್ಪಾಜಿ ಒಂದು ವರ್ಷನೂ ಮಿಸ್ ಮಾಡ್ತಾ ಇರಲಿಲ್ಲ. ನಮ್ಮ ಸವಿತಾ ಕೈಗೂ ನನಗೂ ಬಟ್ಟೆ ಕೊಡಿಸೋರು. ಇವಾಗ ನಮಗೆ ಕೊಡ್ಸೋದೆಲ್ಲ ಬಟ್ಟೆನ ಮೊಮ್ಮಕ್ಳಿಗೆ ಕೊಡಿಸ್ತಾರೆ. ಅಪ್ಪಾಜಿ ನಮಗೆ ಕೊಡ್ಸಪ್ಪಾಜಿ ಅಂದರೆ, ಇಲ್ಲ ಸಾಕು, ಮೊಮ್ಮಕ್ಳು ಹಾಕೊಂಡ್ರೆ ಸಾಕು, ಅವರು ಸಣ್ಣ ಮಕ್ಕಳು, ಅವರು ಜಾತ್ರೆಯಲ್ಲಿ ಮಿಂಚಬೇಕು, ಅವರು ಹೊಸ ಬಟ್ಟೆ ಹಾಕೊಬೇಕು ಅಂತ ಹೊಸ ಬಟ್ಟೆ ಕೊಡಿಸ್ತಾರೆ. ಇನ್ನು ನಾವು ಹಳೆಬೀಡಿಂದ ಬಂದಾಗಲೇ ಮಧ್ಯಾಹ್ನ 2 ಗಂಟೆ ಆಗಿತ್ತು. ಮತ್ತು ಅವಾಗ ಬಂದು ನಮ್ಮ ಅಮ್ಮರು ಸಹ ಉಳ್ಕೊಂಡ್ಲೇ ಇಲ್ಲ, ಹೋಗೇ ಬಿಟ್ಟರು ಊರಿಗೆ. ಇವಾಗ ಸಂಜೆ ಆಯಿತು. ನಮ್ಮ ಅತ್ತೆಯವ್ರು ಬಂದಿದ್ದರು. ನಮ್ಮ ಅತ್ತೆಯವ್ರು ಬಂದ್ರಲ್ಲ ಅಂತ ಕಾಫಿ ಮಾಡ್ತಾ ಇದ್ದೀನಿ. ಮತ್ತು ರಾತ್ರಿ ಊಟಕ್ಕೆ ಹೆಸರು ಬೇಳೆ ಪಾಯಸನ ಮಾಡ್ತೀವಿ. ಎಲ್ಲ ಜಾತ್ರೆಗೆ ಏನು ಬರೋದು ಬೇಡ, ಇನ್ನೊಂದು 2 ದಿನ ಬಿಟ್ಟು ಬರೋಣ, ಭಾನುವಾರ ನೈಟು ತಮಿಳ್ನಾಡಿಂದ ಬರೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಅಪ್ಪಾಜಿ ಇಡೀ ಊರು ಮನೆ ಹೆಣ್ಮಕ್ಳು ಎಲ್ಲ ಬಂದಿರ್ತಾರೆ ಜಾತ್ರೆಗೆ, ನೀನು ಬರಲ್ವಾ, ಬೇಜಾರಾಗುತ್ತೆ, ಬಾ ಬಾ ಅಂತ ತುಂಬಾ ಹಿಂಸೆ ಮಾಡಿಬಿಟ್ರು. ಇನ್ನೇನು ಇನ್ನು ಸ್ವಲ್ಪ ಕೆಲಸ ಇತ್ತು, ಸರಿ ಇನ್ನೇನು ಬರೋಕ್ಕಾಗಲ್ಲ ತಾಳಪ್ಪಾಜಿ, ಇದೊಂದು ವರ್ಷ ನೆಕ್ಸ್ಟ್ ಮುಂದಿನ ವರ್ಷ ಜಾತ್ರೆಗೆ ಬರ್ತೀನಿ ಅಂದರೂ ಕೇಳಲೇ ಇಲ್ಲ. ಬರಲೇಬೇಕು ಅಂತ ಹೇಳ್ಬಿಟ್ರು, ಅದಕ್ಕೋಸ್ಕರ ಬಂದೆ. ಮಧ್ಯಾಹ್ನ ಬರ್ಬೇಕಾದ್ರೆ ಬರೀ ಬಟ್ಟೆ ಮಾತ್ರ ತೊಗೊಂಬಂದು ಇನ್ನೂ ಏನು ಐಟಮ್ ತೊಗೊಂಬರ್ಲಿಲ್ಲ. ಇವು ಮಕ್ಕಳು ಬೇರೆ ಇದ್ದ, ಮಕ್ಕಳನ್ನ ಇಟ್ಕೊಂಡು ಅಲ್ಲೆಲ್ಲ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ ಮನೆಗೆ ಬಂದು ಮತ್ತೆ ನಾನು ಸಂಜೆ ಒಂದು 5:30 ಹಂಗೆ ನಮ್ಮ ಅಪ್ಪಾಜಿನ ಕರ್ಕೊಂಡು ಮತ್ತೆ ಹಳೆಬೀಡಿಗೆ ಹೋಗಿ ನನಗೇನೇನು ಬೇಕು, ಮನೆಗೇನು ಬೇಕು ರೇಷನ್ ಎಲ್ಲ ತೊಗೊಂಡು ಬಂದು ನಮ್ಮ ಬರೋ ಅಷ್ಟರಲ್ಲಿ ನಮ್ಮ ಅಕ್ಕಯ್ಯ ಪಾಯಸನ ಮಾಡಿಟ್ಟಿದ್ಲು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ರಾತ್ರಿ ಊಟಕ್ಕೆ ಹೆಸರುಬೇಳೆ ಪಾಯಸ, ಕೋಸ್ಮುರಿ ಮತ್ತು ಬೋಂಡ, ಅನ್ನ ಸಾಂಬಾರು, ರಸಮ್ನ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಊಟ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮೂರಲ್ಲಿ ಉತ್ಸವ ಮಾಡ್ತಾರೆ ದೇವಸ್ಥಾನದ್ದು. ಅದು ತುಂಬಾ ಚೆನ್ನಾಗಿರುತ್ತೆ ನೈಟ್ ಹೊತ್ತು ನೋಡೋಕ್ಕೆ. ಆ ಲೈಟಿಂಗ್ಸು, ಆ ಪಟಾಕಿ, ಆ ಡ್ರಮ್ ಸೆಟ್ಟು ಎಷ್ಟು ಚೆನ್ನಾಗಿ ವೀರಗಾಸೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ದೇವರು ಉತ್ಸವ ಎಲ್ಲ ಅಂತವ. ಇವಾಗ ಊಟ ಮುಗಿಸ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮ ಬರಲಿಲ್ಲ, ಅಕ್ಕಯ್ಯ ಒಬ್ಬಳೇ ಇರ್ತಾಳೆ ಮನೇಲಿ ಅಂತ. ಇವಾಗ ನಾನು, ನಮ್ಮ ಅಪ್ಪಾಜಿ, ನಿಶುನ ಬಂದು ಮೂರು ಜನನೂ. ಇನ್ನೂ ತುಂಬ ಲಾಂಗ್ ವಿಡಿಯೋ ಇದೆ, ಅದನ್ನೆಲ್ಲ ನೆಕ್ಸ್ಟು ಅದೊಂದು ವೀಡಿಯೋನ ಮಾಡಿಬಿಟ್ಟು ಹಾಕ್ತೀನಿ. ನಮ್ಮ ಅತ್ತೆಯವರು ನನಗಿಂತ ಮುಂಚೆನೇ ಬಂದಿದ್ದರು, ಅಲ್ಲಿ ಸಿಕ್ಕಿದ್ರು ನಮ್ಮ ಅತ್ತೆ. ನಮ್ಮ ಅತ್ತೆ ಎಲ್ಲ ವೀಡಿಯೋ ಫೋಟೋ ಎಲ್ಲ ತೆಗೆದ್ಬಿಟ್ಟು ನನ್ನ ಮಕ್ಕಳಿಗೂ ಸಹ ಕಳಿಸು ಅಂತ ಅಂತಿದ್ರು. ಅವರು ಸಹ ಪ್ರತಿ ವರ್ಷ ಬರೋರು, ಈ ವರ್ಷ ಬರೋಕ್ಕಾಗಲಿಲ್ಲ. ಒಬ್ಬರು ಬೆಳಗ್ಗೆ ಬರ್ತೀನಿ ಅಂತಂದರು, ಇನ್ನೊಬ್ಬರು ಬರಲಿಲ್ಲ. ಅವರಿಗೆಲ್ಲ ವೀಡಿಯೋ ಕಳಿಸು, ಫೋಟೋ ಕಳಿಸು ಅಂತ ಹೇಳ್ತಾ ಇತ್ತು ನಮ್ಮ ಅತ್ತೆ. ಇತ್ತು ಬರಲೇ ಇಲ್ಲ. ನಮ್ಮ ಮನ್ವಿತ್ ಮಲ್ಕೊಂಡಿದ್ದ. ಸರಿ, 12 ಗಂಟೆ ಆಯಿತು ಟೈಮು ಅಂತ, ಸರಿ ಬಾರಪ್ಪಾಜಿ ನಿದ್ದೆ ಬರ್ತೈತೆ ಅಂತ ಕರ್ಕೊಂಬಂದೆ. ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗಿದ್ದು. ನನ್ನ ಮಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಲ್ಲ, ಫಂಕ್ಷನಲ್ಲೆಲ್ಲ ದೇವಸ್ಥಾನದಲ್ಲಿ ಊಟ ಮಾಡ್ತಾನೆ. ಅಲ್ಲೇನಂದ ಊಟ ಮಾಡಬೇಕು ಅಂದ, ಅದಕ್ಕೋಸ್ಕರನೇ ಬೇಗನೆ ಬಂದು. ಆವಾಗ ಮನೆಗೆ ಬಂದು ಊಟ ಹಾಕ್ಕೊಟ್ರೆ ಅಮ್ಮ ಇಲ್ಲಲ್ಲ ದೇವಸ್ಥಾನದಲ್ಲಿ ಊಟ, ಜಾತ್ರೆಯಲ್ಲಿ ಊಟ ಅಂದ. ಬೆಳಗ್ಗೆ ಊಟ ಕೊಡ್ತಾರೆ ತಾಳವ, ಈಗ ಊಟ ಮಾಡಿಸು ಅಂತ ಊಟ ಮಾಡಿಸ್ಬಿಟ್ಟು ಮಲ್ಕೊಂಡೆ. ಶುಕ್ರವಾರದ ವೀಡಿಯೋ, ಎರಡು ವೀಡಿಯೋನು ಇದೊಂದೇ ವೀಡಿಯೋದಲ್ಲಿ ಹಾಕಿದ್ದೀನಿ. ಜಾತ್ರೆಯಿಂದ ಬಂದು ನಮ್ಮ ಅಮ್ಮ ಅಕ್ಕಿನ ಹುರಿತಾಯಿದ್ರು, ಅಕ್ಕಿ ಪಾಯಸ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಇದು ಕೋಸ್ಮರಿ ನೆನಾಕಿದ್ದೀವಿ. ನಮ್ಮ ನಿಶು ನೋಡ್ತೈತೆ. ಏನು ಮಾಡ್ತಿದೀವ ನಾವು ನಿಶಿ? ಇದೀವಿ. ಇದು ಹಾ ಉಂಡೆ ಉಂಡೆ ಮಾಡ್ತಿದೀವಿ ಅಂತ ನಾವು. ಈ ಕಡೆ ಪಾಯಸ.
ಕುಯ್ದಿಟ್ಗೆ ಅಂದ್ರೆ ಹಾಕ್ಯಬೇಕು ಮಗ, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಂದ ಕಟ್ಟಿಗೆ ಅಂತ.
ಚೆನ್ನಾಗಿಲ್ವಾ ಅಮ್ಮ? ಚೆನ್ನಾಗಿಲ್ಲ ಅಂದ್ಕಣಮ್ಮ. ಚೆನ್ನಾಯ್ತಾ? ಅಂಜಿ ತಗೊಂಡೋಗಣ. ಹಾಂ ಸರಿ ಆಯಿತು, ಚೆನ್ನಾಯ್ತು ಅಂದ್ಕಣಮ್ಮ. ಕಡೆಕಾರ್ತಿ ಜಾತ್ರೆಯಲ್ಲಿ ಮಿಸ್ ಮಾಡ್ದಲೇ ಮಾಡೋ ರೆಸಿಪಿ ಅಂದರೆ ಚಿರೋಟಿನ. ಅದನ್ನು ಸ್ವಲ್ಪ ನಮ್ಮ ಅಮ್ಮರೇ ಒಂದು ಒಂದು 10-50ಏನೋ ಚಿರೋಟಿ ಮಾಡಿ ಇಟ್ಕೊಂಡಿದ್ರು, ಅದನ್ನು ತೋರಿಸ್ಲೇ ಇಲ್ಲ. ಇಬ್ಬರೇ ಫಸ್ಟೆಲ್ಲ ಒಂದು 2 kg ಅಷ್ಟು ಚಿರೋಟಿನ ಅರಿತಾ ಇದ್ದು. ಇವಾಗೆಲ್ಲ ನಾವು ಜಾತ್ರೆ ದಿನ ಬರ್ತೀವಿ, ಮತ್ತೆ ಜಾತ್ರೆ ಮುಗಿಸ್ಕೊಂಡು ಹೋಗ್ತೀವಿ. ಆ ಥರ ಎಲ್ಲ ತಿಂಡಿ ಎಲ್ಲ ಮಾಡೋಕ್ಕೆ ಟೈಮೇ ಸಿಗೋದೇ ಇಲ್ಲ. ಮತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಅಕ್ಕಿ ಪಾಯಸ ಮತ್ತು ವಡೆ, ಆ ಬೋಂಡ ಎಲ್ಲ ಮಾಡ್ತಾಯಿದ್ದೀವಿ. ಮಿಕ್ಸಿಲೇ ರುಬ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ವಡೆನ ತಟ್ಬಿಟ್ಟು ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನ ರಾತ್ರಿ ರಸಂ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತೆ ಅಂದರು. ಅದಕ್ಕೋಸ್ಕರ ಇವಾಗಲೂ ಸಹ ರಸಂ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನೇನೆಲ್ಲ ಹುರ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಬೇಕು, ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು. ಇವಾಗ ಕಾಳುಮೆಣಸು, ಜೀರಿಗೆ, ಒಂದು ಇಡೀ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಒಂದೇ ನೀರು ಹಾಕೊಂಡಂಗೆ ಒಂದು ರೌಂಡ್ ರುಬ್ಬಿದ್ರೆ ಸಾಕು. ನೋಡಿ ಕರೆಂಟೇ ಹೋಗ್ಬಿಡ್ತು. ಆಮೇಲೆ ಸರಿ ಕಲ್ಲಲ್ಲೇ ಕುಟ್ಬಿಟ್ಟು ಹಾಕೋಣ ಅಂತ ಕಲ್ಲಿಗೆ ಹಾಕ್ಬಿಟ್ಟು ಕುಟ್ಬಿಟ್ಟು ಒಗ್ಗರಣೆ ಹಾಕಿದರೆ ಸಾಕು. ಟೊಮೆಟೊ ಹಣ್ಣೇನು ಯೂಸ್ ಮಾಡಲ್ಲ, ಬರೀ ಹುಣ್ಸೆಹಣ್ಣಿನ ರಸ ಹಾಕ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಅಡುಗೆ ಎಲ್ಲ ಆಗಿತ್ತು, ಆಮೇಲೆ ಕರೆಂಟ್ ಬಂತು. ಸರಿ ನಾನು ಇವತ್ತು ಊರಿಗೆ ಬೇರೆ ಹೋಗಬೇಕಾಗಿತ್ತು. ಸರಿ ಬೆಳಗ್ಗೆ ಶನಿವಾರ ಬೆಳಗ್ಗೆ ತಮಿಳ್ನಾಡಿಗೆ ಹೋಗೋಣ ಅನ್ನೋದಕ್ಕೋಸ್ಕರ ಊಟ ಮಾಡ್ಕೊಂಬಿಟ್ಟು ನಮ್ಮ ಅಪ್ಪಾಜಿ ಕ್ಯಾತಿಂಗೆರೆಗೆ ಬಿಟ್ಟರು, ಬಸ್ ಬಂತು. ಇವಾಗ ನಾನು ಮನ್ವಿ ನಿಶುನು ಊರಿಗೆ ಹೋಗ್ತಾ ಇದ್ದೀವಿ.
ಜಾತ್ರೆಯಿಂದ ಏನೇನೋ ಆಟ ಸಾಮಾನೆಲ್ಲ ತೊಗೊಂಬಂದಿದ್ದ, ಅವನು ಸಹ ಬ್ಯಾಗಿಗೆ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ಊರಿಗೆ ಹೋದ ತಕ್ಷಣ ಕೇಳಿಬಿಡ್ತಾನೆ, ಅಮ್ಮ ಎಲ್ಲಿ ಅದು ಆಟ ಸಾಮಾನು JCB ಎಲ್ಲಿ ಅಂತ. ಅದು ಪೆಟ್ರೋಲು ಡೀಸೆಲಿಗೆ ಅಗ್ರೆಗೆ ಹೋಗ್ಬೇಕಾಗಿತ್ತು. ಇವಾಗ ನಮ್ಮೂರ ಗೇಟಲ್ಲೇ ಆ ಪೆಟ್ರೋಲ್ ಬಂಕ್ ಆಗ್ತಾಯಿದೆ. ಅಪ್ಪಾಜಿ ಫೋನ್ ಮಾಡಿದ್ದೆ ಅವ್ಗೆ, ಅಪ್ಪಾಜಿ ಕಳಿಸ್ರಿ ಗಡಿ ಹತ್ರ ಅಂತ. ನಮ್ಮ ಅಪ್ಪಾಜಿ ಬಂದಿದ್ರು ಕರ್ಕೊಂಡು ಹೋಗೋಕ್ಕೆ. ನಮ್ಮ ನಿಶು ಅವ್ರ ತಾತ ನೋಡಿಬಿಟ್ಟು ತುಂಬ ಖುಷಿ ಪಟ್ಬಿಟ್ಟ. ಈಗ ಅವ್ವ ಬಂದು ಕರ್ಕೊಂಡು ಹೋಗ್ತೈತೆ. ಜಾತ್ರೆ ಮುಗಿಸ್ಕೊಂಬಂದ ಅಂತ ಕೇಳ್ತಾ ಇತ್ತು ಅವ್ವ. ಆವಾಗ ಅಣ್ಣನ ಯಾಕೆ ಕರ್ಕೊಂಬಂದಿಲ್ಲ ಅಂತಂದರೆ, ಇಲ್ಲ ಅವನನ್ನ ಬಿಟ್ಟು ಬಂದೆ ಅಂತ. ನಾವು ಮೇವು ಕಟ್ ಮಾಡೋ ಮಿಷಿನು ಸಹ ತೊಗೊಂಡಿದ್ದು ಹೊಸದು. ಅವತ್ತಿಂದ ಪೂಜೆ ಮಾಡಿರಲಿಲ್ಲ ಅಂತ ಅಪ್ಪಾಜಿ ಇವತ್ತು ಪೂಜೆ ಮಾಡ್ತಾಯಿದ್ರು. ನಾನು ನೋಡಿ ನನ್ನ ಮಗ ಯಾವ ರೇಂಜಿಗೆ ಪೂಜೆ ಮಾಡ್ತಾ ಇದ್ದಾನೆ ಅಂತ. ನೀವೇ ನೋಡಿದ್ರಲ್ಲ, ನನ್ನ ಮಗಂಗೆ ಕೈಗೆ ಊದ್ಗಡ್ಡಿ ಸಿಕ್ತು ಅಂದರೆ ಸಾಕು, ಇರೋ ಬರೋಕೆಲ್ಲ ಪೂಜೆ ಮಾಡ್ಕೊಂಬರ್ತಾನೆ. ಒಂದು ಹೂವಿನ ಗಿಡನೂ ಸಹ ಬಿಡೋದೇ ಇಲ್ಲ, ಆ ರೇಂಜಿಗೆ ಪೂಜೆ ಮಾಡ್ತಾನೆ. ದೇವ್ರ ಮೇಲೆ ನನ್ನ ಮಗಂಗೆ ಜಾಸ್ತಿನೇ ಭಕ್ತಿ ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಊಟಕ್ಕೆ ದೋಸೆ ಮತ್ತು ಹಸಿರು ಮೆಣಸಿನ್ಕಾಯಿ ಗುಡ್ಗಾರ ಮಾಡಿತ್ತವ್ವ ಬೆಳಗ್ಗೆ. ನಾನು ದೋಸೆನೇ ತಿಂತಾ ಇದ್ದೇನೆ. ಮತ್ತು ನೈಟೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ, ಬೆಳಗಿನ ಜಾವ ಅಷ್ಟೊತ್ತಿಗೆ ತಮಿಳ್ನಾಡಿಗೆ ಹೋಗ್ಬೇಕಂತ.